ವಿವಿಧ ಬೇಡಿಕೆ ಈಡೇರಿಕೆಗೆ ಪಟ್ಟಣ ಪಂಚಾಯತ್ ಪೌರಕಾರ್ಮಿಕರ ಧರಣಿ. ವಿವಿಧ ಬೇಡಿಕೆ ಈಡೇರಿಸುವಂತೆ ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸೇವಾ ಸಂಘದ ನೌಕರರು ಕಪ್ಪು ಪಟ್ಟಿ ಕಟ್ಟಿಕೊಂಡು ಪಟ್ಟಣದ ಪಟ್ಟಣ ಪಂಚಾಯತ ಆವರಣದಲ್ಲಿ ಶನಿವಾರ ಧರಣಿ ನಡೆಸಿದರು. ಕರ್ನಾಟಕ ನಾಗರಿಕ ಸೇವಾ ಸ್ವಯಂ ಅಧಿನಿಯ 1978 ರನ್ನು ಕರ್ನಾಟಕ ಪೌರ ಸೇವಾ ನೌಕರರಿಗೆ ಅನ್ವಯಿಸುವುದು. ಪಂಚಾಯತ್ ರಾಜ್ಯ ಇಲಾಖೆ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿರುವ ಮಾದರಿಯಲ್ಲಿಯೇ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಬಿವಿಎಫ್, ಕೆ. ಜ್ಯೋತಿ ಸಂಜೀವಿನಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲಾ ಸೌಲಭ್ಯಗಳನ್ನು ವಿಸ್ತರಿಸುವ ಬಗ್ಗೆ ಶಾಸನ ಸಭೆಯಲ್ಲಿ ಕಾಯ್ದೆ ಮತ್ತು ನಿಯಮಗಳಿಗೆ ತಿದ್ದುಪಡಿ ಮಾಡಿ ಯಥಾವತ್ತಾಗಿ ಪೌರ ಸೇವಾ ನೌಕರರಿಗೆ ಜಾರಿಗೊಳಿಸಬೇಕು. ಹೊರಗುತ್ತಿಗೆ ಅಧಿಕಾರದ ಮೇಲೆ ನೀರು ಸರಬರಾಜು ಸಹಾಯಕರು, ವಾಹನ ಚಾಲಕರು, ಬೀದಿ ದೀಪ ಸಹಾಯಕರು, ಲೋಡರ್ಸ, ಪಾರ್ಕ್ ವಾರ್ಡ್ನರ್, ಕಾವಲುಗಾರ, ನ್ಯಾನೇಟರಿ ಸೂಪರ್ ವೈಜರ್ ಸೇರಿದಂತೆ ವಿವಿಧ ವೃಂದಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ಮಾಡುವ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು. ಏಳನೇ ವೇತನ ಹಾಗೂ 2023-24ನೇ ಸಾಲಿನಲ್ಲಿ ನೇಮಕಾತಿಗೊಂಡ ಪೌರ ಕಾರ್ಮಿಕರು, ಲೋಡರ್ಸ, ಕ್ಲೀನರ್ಸ್ ವೇತನವನ್ನು ಎಸ್ಎಫ್ಸಿ ವೇತನ ಅನುದಾನದಡಿಯಲ್ಲಿ ವೇತನ ನೀಡಬೇಕು. ಕುಡಿವ ನೀರಿನ ಗುಣಮಟ್ಟ ನಿರ್ವಹಣೆಗೆ ಲ್ಯಾಬ್ ಟೆಕ್ನಿಷಿಯನ್, ಪ್ಲಂಬರ್ ವೃತ್ತ ಇದುವರೆಗೂ ನೇಮಕ ಮಾಡಿಲ್ಲ. ಇದರಿಂದ ನೀರಿನ ಗುಣಮಟ್ಟ ನಿರ್ವಹಣೆಗೆ ಹಲವು ತೊಡಕು ಉಂಟಾಗತ್ತಿದ್ದು, ಈ ಹುದ್ದೆಗಳನ್ನು ನೇರ ನೇಮಕಾತಿ ಮಾಡಿಕೊಡಲು ಅಥವಾ ಹೊರಗುತ್ತಿಗೆ ಮೇಲೆ ತೆಗೆದುಕೊಳ್ಳಲು ಅನುಮತಿ ನೀಡಬೇಕು. ವಾಹನ ಚಾಲಕರು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಘನತ್ಯಾಜ್ಯ ವಸ್ತು ನಿರ್ವಹಣೆಗೆ ವಾಹನಗಳನ್ನು ಖರೀದಿಸುವುದು. ಈ ವಾಹನಕ್ಕೆ ಚಾಲಕರು ನೇಮಿಸದೇ ಇರುವುದರಿಂದ ಶಾಶ್ವತ ವಾಹನ ಚಾಲಕರನ್ನು ನೇಮಕ ಮಾಡಿಕೊಳ್ಳಲು ತೊಡಕಾಗಿದ್ದು, ಈ ಅಂಶವನ್ನು ಸಮಗ್ರವಾಗಿ ಪರಿಶೀಲಿಸಿ, ಮಂಜೂರಾತಿ ಹುದ್ದೆಗಳನ್ನು ವಿಲೀನಾತಿ ಸಕ್ರಮಗೊಳಿಸುವುದು ಸೇರಿದಂತೆ ಇನ್ನೂ ಹಲವು ಬೇಡಿಕೆಯನ್ನು ಕೂಡಲೇ ಸರ್ಕಾರ ಈಡೇರಿಸಬೇಕು ಎಂದು ಒತ್ತಾಯಿಸಿದರು. ಪೌರಸೇವಾ ನೌಕರರ ಸೇವಾ ಸಂಘದ ಅಧ್ಯಕ್ಷೆ ಈರಮ್ಮ ಘಾಟಿ, ಗೌರವಾಧ್ಯಕ್ಷ ಎಸ್.ಎ. ಬಸವರಾಜ, ಉಪಾಧ್ಯಕ್ಷ ಖಾಜಾಸಾಬ ಕುಲ್ಮಿ, ಕಾರ್ಯದರ್ಶಿ ಶ್ರೀಕಾಂತ ಬಾರಿಗಿಡದ, ಸಹಕಾರ್ಯದರ್ಶಿ ವಲಿಸಾಬ ಕುಲ್ಮಿ, ನೌಕರರಾದ ಸುಭಾಸ ಕಾಳಿ, ವಿಜಯಲಕ್ಷ್ಮೀ ಚಲವಾದಿ, ಪ್ರಕಾಶ ಬಂಡಿ, ಕೋಟ್ರಯ್ಯ ಕೆಂಬಾಳಿಮಠ, ಬಸವರಾಜ ಜಾಲಣ್ಣವರ, ಮಂಜುನಾಥ ಪೊಲೀಸ್ ಪಾಟೀಲ್, ಪೌರಕಾರ್ಮಿಕರಿಗೆ ಪಟ್ಟಣ ಪಂಚಾಯತ್ ಸದಸ್ಯ ಸಿರಾಜ್ ಕರಮುಡಿ, ಮುಖಂಡ ಕರಬಸಯ್ಯ ಬಿನ್ನಾಳ, ವೀರೇಶ ಸಬರದ ಬೆಂಬಲ ವ್ಯಕ್ತಪಡಿಸಿ ಧರಣಿ ಸ್ಥಳದಲ್ಲಿದ್ದರು. ವರದಿ ಚನ್ನಯ್ಯ ಹಿರೇಮಠ.
ಈರಮ್ಮ ತಾಯಿ ಪಿಕವ, ಕುಕ್ನೂರು ತಾಲೂಕು ಪಂಚಾಯತಿ ಅಧ್ಯಕ್ಷರು, ಪೌರ ಕಾರ್ಮಿಕರ ಅಧ್ಯಕ್ಷರು ನಾವು. ನಮ್ಮ ಬೇಡಿಕೆಗಳನ್ನು ಏನು ಸರ್ಕಾರ ಗುರುತಿಸಿ ಯಾವ ಸೌಲಭ್ಯವನ್ನು ನಮಗೆ ನೀಡ್ತಾ ಇಲ್ಲ. ಜಾಗ ಕೊಟ್ಟಿಲ್ಲ, ಮನೆ ಹಾಕ್ಸಿಲ್ಲ, ಯಾವುದೇ ಇಲ್ಲ. ವಾಹನ ಚಾಲಕರಿಗೆ ಅಪಾರ್ಟ್ಮೆಂಟ್ ಮಾಡ್ಕೋಬೇಕಂತ ನಾವು ತಮ್ಮಲ್ಲಿ ಮೇಲಧಿಕಾರಿಗಳಿಗೆ ವಿನಂತಿಗಳು. ನಮಗೆ ಯಾವ ಸೌಲಭ್ಯವನ್ನು ಇವತ್ತಿಗಿನ್ನ ಗುರುತಿಸಿ ಸ್ಪಂದಿಸಿಲ್ಲ. ಈಗ ನಮ್ಮ ಬೇಡಿಕೆಗಳನ್ನು ನೆರವೇರಿಸಬೇಕಂತೇಳಿ ಮೇಲಿಂದ ಅಧಿಕಾರಿಗಳಿಗೆ ವಿನಂತಿಗಳು ಮಾಡ್ಕೊಂತೀವಿ ಅಂತೇಳಿ ಎಲ್ಲರಿಗೆ, ಸಾರ್ವಜನಿಕರಿಗೆ ಆತು, ಎಲ್ಲರಿಗೆ ಆತು, ನಮ್ಮ ಸರ್ಗೆ ಆತು, ಎಲ್ಲರಿಗೆ ವಿನಂತಿ ಮಾಡ್ಕೊಂತೀವಿ ಅಂತೇಳಿ ನಮ್ಮ ಬೇಡಿಕೆಯನ್ನು ಮಾತಾಡಿ, ಒಂದೆರಡು ಮಾತನ್ನು ಮಾತಾಡಿ ಮುಗಿಸ್.
ರೀ, ನಾವು ಕುಕನೂರು ಪಟ್ಟಣ ಪಂಚಾಯತಿ ಪೌರ ಕಾರ್ಮಿಕರು. ನಾವು 30-40 ವರ್ಷ ಆತ್ರಿ. ನಮಗೆ ಜಗವಿಲ್ಲ, ಮನಿ ಇಲ್ಲ, ಒಂದು ಸವಲತ್ತೇ ಇಲ್ರಿ, ಏನೂ ಇಲ್ರಿ. ಎಲ್ಲ ಊರಾಗೂ ಆಗ್ಯಾವ್ರಿ, ನಮ್ಮ ಊರಾಗ ಆಗಿಲ್ರಿ. ನಾವು ಬಡವ್ರಿ. ನಾಲ್ಕು ಮಂದಿಯಾಗ ದುಡಿದ್ರೆ ನಮಗೊಂದು ರೊಟ್ಟಿ ಏನ್ರಿ. ನಾಳೆ ನಾವು ಸತ್ತೋದ ಕಾಲಕ್ಕ ನಮ್ಮ ಮಕ್ಕಳನ್ನ ಕರ್ಕೊಳಕ ಅವಕಾಶ ಕೊಡಿಸ್ರಿ ನೀವು. ನಿಮಗೆ ನಾವು ಬೇಡಿಕೆನದ ಏನಂದ್ರಿ, ಸರ್ಕಾರಲಿದ್ದ ನಮಗೇನು ಸವಲತ್ತು ಬರ್ತೈತಿ ಅದನ್ನು ನಮ್ಗೆ ನೆರವೇರಿಸಿ ಕೊಡ್ರಿ ಸರ. ಏನ್ರಿ ಸರ, ಎಲ್ಲ ಊರಾಗ ಆದ್ರೂ ಕೂಡ ನಮ್ಮ ಊರಾಗ ಕುಕ್ನೂರ್ ಒಳಗ ಆಗಿಲ್ರಿ. ನಾವು ಭಾಳ ಮನ್ಸಿಗೆ ನೋವು ಆಗ್ಯಾವ್ರಿ ನಮ್ಗೆ. ಏನ್ರಿ, ನಾವು ಲಲಿತಮ್ಮನಾರ ಅಂತ ನೋಡ್ರಿ.